ಟೀಂ ಇಂಡಿಯಾ ಬಾಂಗ್ಲಾದೇಶ ಟೆಸ್ಟ್ ಸರಣಿ ಇನ್ನೆರಡು ದಿನಗಳಲ್ಲಿ ಆರಂಭವಾಗಲಿದೆ. ಈ ಸರಣಿಗಾಗಿ ಕ್ರಿಕೆಟ್ ಫ್ಯಾನ್ಸ್ ಕಾದು ಕುಳಿತಿದ್ದಾರೆ. ಕೆಲ ವರ್ಷಗಳ ಹಿಂದೆ ಇಂಡೋ ಬಾಂಗ್ಲಾದೇಶ ಕಾದಾಟಕ್ಕೆ ಅಷ್ಟೊಂದು ಮಹತ್ವವಿರಲಿಲ್ಲ. ಆದರೆ ಬಾಂಗ್ಲಾ ಆಟಗಾರರ ಆನ್ಫೀಲ್ಡ್ ವರ್ತನೆ, ಅಭಿಮಾನಿಗಳ ಅತಿರೇಕದಿಂದಾಗಿ ಭಾರತ ಬಾಂಗ್ಲಾ ಪಂದ್ಯ ಮಹತ್ವ ಪಡೆದುಕೊಂಡಿದೆ. ಭಾರತ ಬಾಂಗ್ಲಾ ನಡುವೆ ಯಾವುದೇ ವೈಷಮ್ಯ ಇರಲಿಲ್ಲ. ಆದರೆ 2015ರ ಒನ್ ಡೇ ವರ್ಲ್ಡ್ ಕಪ್ನಲ್ಲಿ ನಡೆದ ಒಂದು ಘಟನೆಯಿಂದ ಬಾಂಗ್ಲಾ ಅಭಿಮಾನಿಗಳು ಕೆರಳಿದ್ದರು. ರುಬೆಲ್ ಹುಸೇನ್ ಬೌಲಿಂಗ್ನಲ್ಲಿ ರೋಹಿತ್ ಶರ್ಮಾ ಔಟ್ ಆಗ್ತಾರೆ. ಆದರೆ ಅಂಪೈರ್ ಅದನ್ನ ನೋ ಬಾಲ್ ಎಂದು ತೀರ್ಪು ನೀಡುತ್ತಾರೆ. ಈ ಅನುಮಾನಾಸ್ಪದ ತೀರ್ಪಿನ ಬಗ್ಗೆ ಬಾಂಗ್ಲಾ ಕ್ರಿಕೆಟ್ ಅಭಿಮಾನಿಗಳು ಸೇರಿದಂತೆ ಬೋರ್ಡ್ ಭಾರತದ ಮೇಲೆ ಈಗಲೂ ಹಗೆ ಸಾಧಿಸ್ತಾ ಇದೆ. ವರ್ಲ್ಡ್ ಕಪ್ ಕಿರಿಕ್ ಅನ್ನ ಬಾಂಗ್ಲರು ಮರೆಯಲೇ ಇಲ್ಲ. 2015ರ ವಿಶ್ವಕಪ್ ನಂತರ ಭಾರತ ಬಾಂಗ್ಲಾ ದ್ವಿಪಕ್ಷೀಯ ಏಕದಿನ ಸರಣಿ ಆಡಿದ್ದವು. ಬಾಂಗ್ಲಾ ಪ್ರವಾಸ ಕೈಗೊಂಡಿದ್ದ ಭಾರತೀಯರ ವಿರುದ್ಧ ಬಾಂಗ್ಲಾ ಹಗೆ ಸಾಧಿಸಿತ್ತು. ವಿಶ್ವಕಪ್ ತೀರ್ಪನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಸೇಡು ತೀರಿಸಿಕೊಳ್ಳುವ ಆಟವಾಡ್ತು. ಈ ಸರಣಿ ಗೆಲ್ಲುವ ಮೂಲಕ ಸೇಡು ತೀರಿಸಿಕೊಂಡ್ವಿ ಅನ್ನುವ ಹಾಗೆ ಬಾಂಗ್ಲಾ ಬಿಂಬಿಸಿಕೊಳ್ತು. ತವರಿನ ಸರಣಿಯಲ್ಲಿ ಬಾಂಗ್ಲಾ ಆಟಗಾರರು ಕಿರಿಕ್ ಮಾಡ್ತಾನೇ ಇದ್ರು. ಆದರೆ ಧೋನಿ ನೀಡಿದ ಖಡಕ್ ಉತ್ತರ ಮಾತ್ರವೇ ದೊಡ್ಡದಾಯಿತು. ಜೊತೆಗೆ ದಂಡವನ್ನ ಕಟ್ಟಬೇಕಾಯಿತು. ಸರಣಿಯ ಹೀರೋ ಎನಿಸಿಕೊಂಡಿದ್ದ ರೆಹಮಾನ್ ಪ್ರತಿ ಬಾಲ್ ಎಸೆದಾಗ್ಲೂ ಬ್ಯಾಟ್ಸ್ಮನ್ಗಳಿಗೆ ರನ್ ಕದಿಯಲು ತೊಡಕು ಮಾಡ್ತಾನೇ ಇದ್ರು. ಇದನ್ನ ಗಮನಿಸಿದ್ದ ಮಹಿ ಬೌಲರ್ಸ್ಗೆ ಡ್ಯಾಶ್ ಇಟ್ಟಿದ್ರು. ಸಚಿನ್ ಕಟ್ಟ ಅಭಿಮಾನಿಯಾಗಿರುವ ಸುಧೀರ್ ಭಾರತ ಬಾಂಗ್ಲಾ ಸರಣಿ ವೇಳೆ ಸಾವಿನ ದವಡೆಯಿಂದ ಪಾರಾಗಿ ಬಂದಿದ್ರು. ಸಚಿನ್ ನಿವೃತ್ತಿ ಬಳಿಕ ಸುಧೀರ್ ಟೀಂ ಇಂಡಿಯಾವನ್ನ ಚಿಯರ್ ಮಾಡ್ತಿದ್ದಾರೆ. ಸರಣಿ ಗೆಲುವಿನ ಬಳಿಕ ಬಾಂಗ್ಲಾ ಅಭಿಮಾನಿಗಳು ಸುಧೀರ್ ಮೇಲೆ ರೊಚ್ಚಿಗೆದ್ದಿದ್ರು. ದೊಡ್ಡ ಗುಂಪೊಂದು ಕಲ್ಲುಗಳನ್ನ ಎಸೆದು ಸುಧೀರ್ ಮೇಲೆ ಹಲ್ಲೆಗೆ ಮುಂದಾಗಿತ್ತು. ಆದರೆ ಸುಧೀರ್ ಆಟೋ ಹತ್ಕೊಂಡು ಪ್ರಾಣಾಪಾಯದಿಂದ ಪಾರಾಗಿ ಬಂದಿದ್ರು. 2016ರ ಏಷ್ಯಾ ಕಪ್ ಫೈನಲ್ನಲ್ಲಿ ಭಾರತ ಬಾಂಗ್ಲಾ ಮುಖಾಮುಖಿಯಾಗಿದ್ವು. ಆ ಪಂದ್ಯಕ್ಕೂ ಮುನ್ನ ಬೌಲರ್ ಟಸ್ಕಿನ್ ಅಹಮದ್ ಕೈಯಲ್ಲಿ ಕತ್ತರಿಸಿದ ಧೋನಿ ತಲೆಯನ್ನ ಇಡಲಾಗಿತ್ತು. ನೆತ್ತರು ಸೋರುತ್ತಿರುವಂತೆಯೂ ಫೋಟೋಶಾಪ್ ಮಾಡಲಾಗಿತ್ತು. ಇದು ಭಾರತೀಯರನ್ನ ಕೆರಳುವಂತೆ ಮಾಡಿತ್ತು. ಭಾರತ ಫೈನಲ್ ಗೆದ್ದು ಸೇಡು ತೀರಿಸಿಕೊಂಡಿತ್ತು. 2018ರ ನಿದಹಾಸ ಟ್ರೋಫಿಯಲ್ಲಿ ಲಂಕನ್ನರನ್ನ ಮಣಿಸಿದ ಬಳಿಕ ಬಾಂಗ್ಲನ್ನರು ಸ್ಟೇಡಿಯಂನಲ್ಲಿ ನಾಗಿಣಿ ಡ್ಯಾನ್ಸ್ ಮಾಡಿ ಅವಮಾನಿಸಿದ್ರು. ಇಷ್ಟಕ್ಕೆ ಮುಗಿಯದ ನಾಗಿಣಿ ಡ್ಯಾನ್ಸ್ ಪ್ರಭಾವ ಭಾರತ ಬಾಂಗ್ಲಾ ಫೈನಲ್ ಪಂದ್ಯಕ್ಕೂ ತಟ್ಟಿತ್ತು. ಲಂಕಾವನ್ನ ಬಾಂಗ್ಲಾ ಸೋಲಿಸಿದ ಸೇಡಿಗೆ ಲಂಕಾ ಫ್ಯಾನ್ಸ್ ಫೈನಲ್ ಮ್ಯಾಚ್ನಲ್ಲಿ ಭಾರತ ಗೆದ್ದಾಗ ನಾಗಿಣಿ ಡ್ಯಾನ್ಸ್ ಮಾಡಿ ಬಾಂಗ್ಲಾಗೆ ಫೇಶ್ ಔಟ್ ಮಾಡಿದ್ರು. ಈ ಅವಮಾನ ಬಾಂಗ್ಲಾರನ್ನ ಕಂಗೆಡಿಸಿದ್ದು. ಅಂದಿನಿಂದ ಟೀಂ ಇಂಡಿಯಾ ಸೋಲಿಸಿ ಪ್ರತೀಕಾರ ತೀರಿಸಿಕೊಳ್ಳಲು ಎದುರು ನೋಡ್ತಿದ್ದಾರೆ. ಆದರೆ ಅದು 5 ವರ್ಷಗಳಿಂದ ಸಾಧ್ಯವಾಗಿಲ್ಲ.
ಇನ್ನು ಬಾಂಗ್ಲಾ ಬಗ್ಗು ಬಡಿಯಲು ಕ್ಯಾಪ್ಟನ್ ಶರ್ಮಾ ಭರ್ಜರಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಕಳೆದೊಂದು ವರ್ಷದಿಂದ ರೋಹಿತ್ ಜಬರ್ದಸ್ತ್ ಫಾರ್ಮ್ನಲ್ಲಿದ್ದಾರೆ. ಏಕದಿನ ವಿಶ್ವಕಪ್ನಲ್ಲಿ 11 ಪಂದ್ಯಗಳಿಂದ 597 ರನ್ ಕಲೆ ಹಾಕಿದ್ದ ಮುಂಬೈಕರ್ ಟಿ20 ವಿಶ್ವಕಪ್ ಸಮರದಲ್ಲೂ ರೋಹಿತ್ ಆರ್ಭಟಿಸಿದ್ರು. ಆದ್ರೀಗ ರೆಡ್ ಬಾಲ್ ಕ್ರಿಕೆಟ್ನಲ್ಲೂ ಅಬ್ಬರಿಸಲು ಹಿಟ್ ಮ್ಯಾನ್ ರೋಹಿತ್ ಕಾಯ್ತಿದ್ದಾರೆ. ಅದರಲ್ಲೂ ಬಾಂಗ್ಲಾ ಸ್ಪಿನ್ ದಾಳಿಗೆ ತಿರುಗೇಟು ನೀಡಲು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಹೌದು, ಬಾಂಗ್ಲಾದೇಶ ಬೌಲಿಂಗ್ ವಿಭಾಗದಲ್ಲಿ ಸಖತ್ ಸ್ಟ್ರಾಂಗ್ ಆಗಿದೆ. ಅದರಲ್ಲೂ ಸ್ಪಿನ್ನರ್ಸ್ ಖತರ್ನಾಕ್ ಸ್ಪೆಲ್ಗಳಿಂದ ಮಿಂಚುತ್ತಿದ್ದಾರೆ. ಪಾಕಿಸ್ತಾನ ವಿರುದ್ಧ ಟೆಸ್ಟ್ ಸರಣಿ ಗೆಲ್ಲುವಲ್ಲಿ ಸ್ಪಿನ್ನರ್ಗಳೇ ಪ್ರಮುಖ ಪಾತ್ರ ವಹಿಸಿದ್ರು. ಭಾರತೀಯ ಬ್ಯಾಟರ್ಸ್ ಹಲವು ಬಾರಿ ಸ್ಪಿನ್ನರ್ಗಳನ್ನ ಎದುರಿಸುವಲ್ಲಿ ಫೇಲ್ ಆಗಿದ್ದಾರೆ. ಆ ಮೂಲಕ ತಂಡದ ಸೋಲಿಗೆ ಕಾರಣವಾಗಿದ್ದಾರೆ. ಬಾಂಗ್ಲಾ ಸ್ಪಿನ್ ದಾಳಿಯನ್ನ ಸಮರ್ಥವಾಗಿ ಎದುರಿಸಲು ಭಾರತೀಯ ಬ್ಯಾಟರ್ಸ್ ಸ್ಪಿನ್ ಬೌಲರ್ಗಳ ಮೊರೆ ಹೋಗಿದ್ದಾರೆ. ಪಕ್ಕಾ ಕ್ಲಾಸ್ ಪ್ಲೇಯರ್ ಆಗಿರುವ ರೋಹಿತ್ ಶರ್ಮಾ ಕ್ರಿಕೆಟಿಂಗ್ ಶಾಟ್ ಮೂಲಕವೇ ಆರ್ಭಟಿಸ್ತಾರೆ. ಆದರೆ ಬಾಂಗ್ಲಾದೇಶ ವಿರುದ್ಧ ಮಿಂಚಲು ನೆಟ್ಸ್ನಲ್ಲಿ ಡಿಫ್ರೆಂಟ್ ಶಾಟ್ಸ್ಗಳನ್ನು ಆಡ್ತಿದ್ದಾರೆ. ಸ್ಪಿನ್ನರ್ ವರುಣ್ ಚಕ್ರವರ್ತಿ ಬೌಲಿಂಗ್ನಲ್ಲಿ ರಿವರ್ಸ್ ಸ್ವೀಪ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಅದೇನೇ ಇರಲಿ, ತಮ್ಮನ್ನು ತಾವು ಹುಲಿಗಳು ಅಂತ ಕರೆಸಿಕೊಳ್ಳುವ ಬಾಂಗ್ಲಾ ಇಲಿಗಳನ್ನ ಬೇಟೆಯಾಡಲು ಟೀಮ್ ಇಂಡಿಯಾ ರೆಡಿ ಆಗ್ತಿದೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.